सब जन्मे एक बीज से, सबकी मिट्टी एक।
600 ವರ್ಷಗಳ ಮೊದಲಿನ ಇತಿಹಾಸ. ಒಬ್ಬ ನೇಕಾರನ ರಹಸ್ಯ ಬೆಳಕಿಗೆ ಬರುವುದು.
ಕಬೀರ್ ಇವತ್ತು ಜೀವಂತವಾಗಿದ್ದಿದ್ರೆ ಅವರು ತುಂಬಾ ಜೈಲುಗಳಲ್ಲಿ ಕೊಳಿತಿದ್ರು, ಇಲ್ಲ ಹುಚ್ಚಾಸ್ಪತ್ರೆನಲ್ಲಿರೋರು.
ಅವರ ಮೇಲೆ ಅದೆಷ್ಟು ಮೊಕದ್ದಮೆಗಳಾಗಿರ್ತಿದ್ವೋ.
ಕಬೀರರನ್ನ ಯಾರು ಯಾವ ರೂಪದಲ್ಲಿ ಅರ್ಥೈಸಿಕೊಂಡ್ರೋ ಅದೇ ರೂಪದಲ್ಲಿ ಅವರ ಜೀವನದ ಆಧಾರವಾದರು.
ಇಂದಿಗೂ ಜಗತ್ತು ಅವರಿಗೆ ಮಾರುಹೋಗಿದೆ.
ಹದ್ ಅನ್ಹದ್ ದೋನೋ ಟಪೆ ಸೋವಾ ಕೋ ನಾಮ ಫಕೀರ್ ಕಬೀರಾ ವಾ ಕೋ ನಾಮ.
ಮಕ್ಕಳು ಓದುವರು ಅವರ ಮಹಾಕಾವ್ಯ.
सुख में सुमिरन सब करे, सुख में करे न कोई। जो सुख में सुमिरन करे, दुख काहे को होय कबीरा, दुख काहे को होय।
ಒಬ್ಬ ವಿದೇಶಿ ಬಟ್ಟೆ ನೇಯುವವ, ಪ್ರತಿ ಹೃದಯದ ಧ್ವನಿ ಕೇಳುವವ. 600 ವರ್ಷಗಳ ಮೊದಲಿನ ಅದ್ಭುತ. ಪರಮಾತ್ಮನ ಹುಡುಕಾಟದ ಅದ್ವಿತೀಯ ಯಾತ್ರೆ.